Hi friends, welcome to Ganu Pakashale. ನಾನು ನಿಮಗಿವತ್ತು ಒಂದೊಳ್ಳೆ ಸ್ವೀಟ್ ರೆಸಿಪಿನ ತಿಳಿಸ್ಕೊಡ್ತೀನಿ, ಅದುವೇ ಹೆಸರುಬೇಳೆ ಪಾಯಸ. ಈ ಒಂದು ರೆಸಿಪಿನ ಮನೆಗೆ ಯಾರಾದರೂ ಗೆಸ್ಟ್ ಬಂದರು ಅಂತ ಹೇಳಿದಾಗ ತುಂಬ ಈಸಿಯಾಗಿ ಕಡಿಮೆ ಸಮಯದಲ್ಲಿ ಈ ಒಂದು ರೆಸಿಪಿನ ಮಾಡಿಕೊಡ್ಬೋದು. ಮೊದಲು ಒಂದು ಕುಕ್ಕರ್ನ ಕಾಯೋಕ್ಕಿಟ್ಟು ಇದಕ್ಕೆ ಹೆಸರುಬೇಳೆನ ಸೇರಿಸ್ಕೊಬೇಕು. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಹೆಸರುಬೇಳೆನ ಸೇರಿಸ್ಕೊಂಡಿದ್ದೀನಿ. ಇದನ್ನು ಬಣ್ಣ ಬದಲಾಗೋವರೆಗೂ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಕಂದು ಬಣ್ಣ ಬರೋ ತನಕ ಇದನ್ನ ಫ್ರೈ ಮಾಡ್ಕೊಬೇಕು. ಎಣ್ಣೆ ಉಪ್ಪು ಏನೂ ಸೇರಿಸ್ತೀರ ಹಾಗೆ ಫ್ರೈ ಮಾಡಿಕೊಂಡು ಇದಕ್ಕೆ ನೀರನ್ನು ಸೇರಿಸಿ ಒಂದೆರಡು ಬಾರಿ ಚೆನ್ನಾಗಿ ತೊಳೆದು ಆ ನೀರನ್ನು ತೆಗೆದು ಬಿಡಬೇಕು. ನಂತರ ಒಂದು ಕಪ್ ಆಗುವಷ್ಟು ಅಂತ ಹೇಳಿದರೆ ಹೆಸರುಬೇಳೆ ಮುಳುಗುವಷ್ಟು ನೀರನ್ನು ಸೇರಿಸಿ ಇದ್ರ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೋಬೇಕು. ನಾನಿಲ್ಲಿ ಮೂರು ವಿಷಲನ್ನು ತೆಗಿತಾ ಇದ್ದೀನಿ. ಇದಕ್ಕೇ ತುಂಬ ಚೆನ್ನಾಗಿ ಬೆಂದಿದೆ ಕೂಡ. ನಂತರ ಅದು ಕೂಗುವಷ್ಟೊತ್ತಿಗೆ ನಾವು ಪಾಕನ ರೆಡಿ ಮಾಡ್ಕೋಬೇಕು. ಪಾಕ ಅಂತ ಹೇಳಿದರೆ ಗಟ್ಟಿ ಪಾಕ ಏನು ಬೇಡ, ಬೆಲ್ಲ ಕರಗಿಸ್ಕೊಂಡ್ರೆ ಸಾಕಾಗುತ್ತೆ. ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ಈ ಬೆಲ್ಲನ ಕರಗಿಸ್ಕೊಬೇಕಾದ್ರೆ ಫ್ಲೇಮು ಮೀಡಿಯಮಲ್ಲಿರಬೇಕು, ಇಲ್ಲ ಅಂತ ಹೇಳಿದರೆ ಕಮ್ಮಿಲೇ ಇರಬೇಕು. ನಾವು ಜಾಸ್ತಿ ಕೊಟ್ಬಿಟ್ರೆ ಬೇಗ ಕರಗಿಬಿಡುತ್ತೆ, ಹಾಗೆ ಪಾಕ ಕೂಡ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸಿಮ್ಮಲ್ಲಿಟ್ಟು ಪಾಕನ ಕರಗಿಸ್ಕೊಬೇಕು. ನಂತರ ಹೆಸರುಬೇಳೆ ಕೂಡ ತುಂಬ ಚೆನ್ನಾಗಿ ಬೆಂದಿದೆ, ನೋಡ್ತಾ ಇರ್ಬೋದು ನೀವು. ಈ ರೀತಿಯಾಗಿ ಬೆಂದಿರುವಂಥ ಹೆಸರುಬೇಳೆನ ಮಸಿಯೋಂಥ ಮಣೆಯಲ್ಲಿ ಚೆನ್ನಾಗಿ ಮಸ್ಕೊಬೇಕು. ಇಲ್ಲ ಅಂತ ಹೇಳಿದರೆ ಒಂದು ಗಟ್ಟಿಯಾದ ಲೋಟದಲ್ಲೂ ಕೂಡ ಇದನ್ನು ಹಿಂದೆ ತಿರುಗಿಸಿ ಚೆನ್ನಾಗಿ ಮಸ್ತಿ ಇಟ್ಕೊಬೋದು. ನಂತರ ಒಂದು ಪಾತ್ರೆನ ಗ್ಯಾಸ್ ಆನ್ ಮಾಡಿಟ್ಟು ಇದಕ್ಕೆ ಪಾಕ ನಾವು ಏನು ಕರಗಿಸಿಟ್ಕೊಂಡಿದ್ವೋ ಅದನ್ನು ಶೋಧಿಸ್ಕೊಬೇಕು. ಇದರಲ್ಲಿ ಕಸ ಇದ್ದರೆ ಹೋಗುತ್ತೆ ಅನ್ನೋದಷ್ಟೇ. ಈ ರೀತಿಯಾಗಿ ಶೋಧಿಸ್ಕೊಂಡು ನಾವು ಸ್ಮ್ಯಾಶ್ ಮಾಡಿಟ್ಕೊಂಡಿರುವಂಥ ಹೆಸರುಬೇಳೆನ ಇದಕ್ಕೆ ಸೇರಿಸ್ಕೊಬೇಕು. ಈ ಹೆಸರುಬೇಳೆ ಕಟ್ಟನ್ನು ಪೂರ್ತಿಯಾಗಿ ಸ್ಮ್ಯಾಶ್ ಮಾಡಬಾರ್ದು. ಹೆಸರುಬೇಳೆ ನಾವು ಪಾಯಸದಲ್ಲಿ ಸ್ವಲ್ಪ ಸ್ವಲ್ಪ ಸಿಗಬೇಕು, ಆ ರೀತಿಯಾಗಿ ಸ್ಮ್ಯಾಶ್ ಮಾಡ್ಕೊಬೇಕು. ಇಲ್ಲ ಅಂತ ಹೇಳಿದರೆ ಮಿಕ್ಸಿಲಿ ರುಬ್ಬಿ ಕೂಡ ಹಾಕೋರು ಹಾಕ್ಬೋದು. ಈ ರೀತಿ ಅದನ್ನು ಸೇರಿಸಿ ಆದಮೇಲೆ ಇದಕ್ಕೆ ಹಾಲನ್ನು ಬಳಸ್ತಾ ಇದ್ದೀನಿ. ನಾನು ಹೆಸರುಬೇಳೆ ತೊಗೊಂಡಿರುವಂಥ ಕಪ್ಪಲ್ಲೇ ಒಂದು ಕಪ್ ಆಗುವಷ್ಟು ಕಾದಿ ಆರಿರುವಂಥ ಹಾಲನ್ನು ಬಳಸಿದ್ದೀನಿ. ಈ ರೀತಿ ಹಾಲನ್ನು ಸೇರಿಸ್ಬಿಟ್ಟು ನಿಮ್ಗೆ ಎಕ್ಸ್ಟ್ರಾ ನೀರು ಬೇಕು ಅಂತ ಹೇಳಿದರೆ ಸೇರಿಸ್ಕೊಳ್ಳಿ. ನನಗಿಷ್ಟೇ ಸಾಕಾಗಿದೆ, ಹಾಗಾಗಿ ನಾನು ಎಕ್ಸ್ಟ್ರಾ ನೀರನ್ನು ಸೇರಿಸ್ತಾ ಇಲ್ಲ. ನಂತರ ಇದು ಹಸಿ ತೆಂಗಿನಕಾಯಿ ತುರಿ, ಇದನ್ನು ಮಿಕ್ಸಿಲಿ ಗ್ರೈಂಡ್ ಮಾಡಿ ಹಾಕಿದ್ದೀನಿ. ನೀರು ಹಾಕಬೇಡಿ, ಹಾಗೆಯೇ ಗ್ರೈಂಡ್ ಮಾಡಿಬಿಟ್ಟು ಒಂದು ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿನ ಸೇರಿಸ್ತಾ ಇದ್ದೀನಿ. ಈ ರೀತಿಯಾಗಿ ನೋಡಿ ಕನ್ಸಿಸ್ಟೆನ್ಸಿ ಹೀಗಿರಬೇಕು. ಮಾಡಬೇಕಿದ್ರೇ ಸ್ವಲ್ಪ ತೆಳುವಾಗಿ ಮಾಡ್ಕೊಳ್ಳಿ. ನಂತರ ಗೋಡಂಬಿ ಹಾಗೆ ದ್ರಾಕ್ಷಿನ ಹುರ್ಕೊಬೇಕು. ಇದಕ್ಕೆ ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪದಲ್ಲಿ ಗೋಡಂಬಿ ದ್ರಾಕ್ಷಿನ ಫ್ರೈ ಮಾಡ್ಕೊತಾ ಇದ್ದೀನಿ. ಈ ರೀತಿಯಾಗಿ ದ್ರಾಕ್ಷಿ ಎಲ್ಲ ಉಬ್ಬಿ ಬರಬೇಕು. ಯಾವುದೇ ಪಾಯಸ ಆಗಲಿ ಬಾಯಿಗೆ ಡ್ರೈ ಫ್ರೂಟ್ಸ್ಗಳು ಸಿಗ್ತಾ ಇದ್ರೇ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕಿ ಮಾಡಿದರೆ ಟೇಸ್ಟ್ ವೈಸ್ ಅಂತೂ ಬೆಸ್ಟ್ ಅಂತಲೇ ಹೇಳ್ಬೋದು.
ಈ ಒಂದು ಸ್ವೀಟು ದೇವ್ರ ನೈವೇದ್ಯಕ್ಕೂ ಕೂಡ ಬಳಸ್ಬೋದು, ತುಂಬ ಚೆನ್ನಾಗಿರುತ್ತೆ ಕೂಡ. ನೋಡಿ, ಈ ರೀತಿಯಾಗಿ ಗೋಡಂಬಿ ದ್ರಾಕ್ಷಿ ಚೆನ್ನಾಗಿ ಉಬ್ಬಿ ಬರಬೇಕು. ಈ ಟೈಮಲ್ಲಿ ನಾವು ಕುದಿಯೋಕಿಟ್ಟಿದ್ದಂಥ ಪಾಯಸಕ್ಕೆ ನಾವು ಏನು ಹುರಿದಿಟ್ಕೊಂಡ್ವೋ ದ್ರಾಕ್ಷಿ ಗೋಡಂಬಿ ಇದನ್ನು ತುಪ್ಪದ ಸಮೇತ ಸೇರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಈ ರೀತಿಯಾಗಿ ಪಾಯಸ ಕುದಿ ಬರ್ತಾ ಇರಬೇಕು. ಈ ಟೈಮಲ್ಲಿ ಬಿಸಿ ಬಿಸಿಯಾಗಿ ತುಪ್ಪದ ಸಮೇತ ಹುರಿದಿರೋಂಥ ಗೋಡಂಬಿ ದ್ರಾಕ್ಷಿ ಎಲ್ಲವನ್ನು ಸೇರಿಸ್ಬೇಕು. ಈ ರೀತಿ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸಿಮ್ಮಲ್ಲಿಟ್ಟು ಐದು ನಿಮಿಷ ಕುದಿಸ್ಬೇಕು. ಇದು ಮಾಡಬೇಕಿದ್ರೇ ತೆಳುವಾಗಿ ಮಾಡ್ಕೋಬೇಕು, ಯಾಕಂತ ಹೇಳಿದರೆ ಐದತ್ತು ನಿಮಿಷ ಬಿಟ್ಟರೆ ಸಾಕು, ಗಟ್ಟಿಯಾಗುತ್ತೆ. ಈ ರೀತಿಯಾಗಿ ಪಾಯಸನ ನೀವು ಮನೆಯಲ್ಲಿ ಟ್ರೈ ಮಾಡಿ. ಇದು ಕುದಿ ಬಂದ ಮೇಲೆ ಇದಕ್ಕೆ ಅರ್ಧ ಟೀ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿನ ಬಳಸ್ತಾ ಇದ್ದೀನಿ. ಇದು ಹಾಕೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ನೀವೊಮ್ಮೆ ಪಾಯಸನ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಮನೆಯವರೆಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಒಮ್ಮೆ ಮಾಡಿದರೆ ಸಾಕು ಈ ಹೆಸರುಬೇಳೆ ಪಾಯಸನ ಪದೇ ಪದೇ ಮಾಡ್ತಾನೆ ಇರ್ತೀರ, ಅಷ್ಟು ಟೇಸ್ಟಿಯಾಗಿರುತ್ತೆ ಈ ಒಂದು ರೆಸಿಪಿ. ನೀವು ಮನೆಯಲ್ಲಿ ಟ್ರೈ ಮಾಡಿ, ಹಾಗೆ ಹೇಗಾಗಿತ್ತು ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಮುಂಬರುವಂಥ ವೀಡಿಯೋಸ್ಗಳಿಗಾಗಿ ಗಾನು ಪಾಕಶಾಲೆನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ಹೆಸರುಬೇಳೆ ಪಾಯಸನ ಐದು ನಿಮಿಷ ಬಿಟ್ಟು ಸರ್ವ್ ಮಾಡಿದ್ರೆ ಸರಿಗಿರುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.